ಡ್ರೋನ್ ಪ್ರತಾಪ್ ಆಟವನ್ನ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಅವರಿಗೆ ಯಾವ ರೀತಿ ಆಟ ಆಡಬೇಕು ಅಂತ ಗೊತ್ತಿದೆ. ನನ್ನ ಕಡೆಯಿಂದ ಆಲ್ the best. ಅವರು ತುಂಬಾ ಚೆನ್ನಾಗಿ ಆಟ ಆಡುತ್ತೆ, ಎಲ್ಲರಿಗೂ ಕೂಡ ಮನೋರಂಜನೆ ಕೊಡ್ತಾ ಇದ್ದಾರೆ. ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅವರಿಗೆ ಸೃಷ್ಟಿಯಾಗಿದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಹೊರಗಡೆ. ಸೊ ನಿಮಗೆ ಆಚೆ ಬಂದ್ಮೇಲೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ಸೊ ಈಗ ಅನ್ನುವಂಥ ಮಾತನ್ನ ಶ್ರೀ ಗೌರಿ ಸೀರಿಯಲ್ ಖ್ಯಾತಿಯ ಅಮೂಲ್ಯ ಅವರು ಕೂಡ ತಿಳಿಸಿದ್ದಾರೆ. ಸೊ ಹೊಸ ಸೀರಿಯಲ್ ಬರ್ತಿದೆ ಶ್ರೀ ಗೌರಿ ಅಂತ, ಅದಕ್ಕೋಸ್ಕರ ಒಳಗಡೆ ಹೋಗಿದ್ದಾರೆ ಅಮೂಲ್ಯ ಅವರು. ಎಲ್ಲ ಕಂಟೆಸ್ಟೆಂಟ್ಸ್ಗಳ ಜೊತೆ ಬೆರೆಯುತ್ತಾರೆ, ಸಮಯವನ್ನು ಕೂಡ ಕಳೀತಾರೆ, ಪ್ರೋಮೋವನ್ನು ಕೂಡ ಅಲ್ಲಿ ತೋರಿಸ್ತಾರೆ. ನಂತರ ಎಲ್ಲರನ್ನೂ ಕೂಡ ಮಾತನಾಡಿಸಿ, ಡ್ರೋನ್ ಪ್ರತಾಪ್ ಅವರನ್ನು ಕೂಡ ಮಾತನಾಡಿಸಿ ವಿಶೇಷನ ತಿಳಿಸ್ತಾರೆ. ಸೊ ನಮ್ಮ ಪ್ರಕಾರ ನೀವೇ ಒಂದು ವಿಜೇತಶಾಲಿ ಅಂತ ಅನಿಸ್ತಾ ಇದೆ, ಚೆನ್ನಾಗಿ ಆಡ್ತಾ ಇದ್ದೀರಾ ಬೇರೆ. ಇದೇ ರೀತಿ ಕಂಟಿನ್ಯೂ ಮಾಡಿ, ನಾ ಸ್ವಲ್ಪ ದಿನಗಳು ಬಾಕಿ ಅಷ್ಟೇನೆ, ಸ್ವಲ್ಪ ಮೆಟ್ಟಿಲುಗಳು ಅಷ್ಟೇನೆ. ಇದೇ ರೀತಿ ಆಟ ಕಂಟಿನ್ಯೂ ಮಾಡಿ, ಚೆನ್ನಾಗಿ ಆಗಲಿ, ಒಳ್ಳೆ ಒಳ್ಳೇದಾಗ್ಲಿ ಅಂತ ಕೂಡ ವಿಶೇಷನ ತಿಳಿಸಿದ್ದಾರೆ ಕಿರುತೆರೆಯ ನಟಿ ಅಮೂಲ್ಯ ಅವರು. ಅಮೂಲ್ಯ ಅವರು ಕೂಡ ಮಾಜಿ ಬಿಗ್ ಬಾಸ್ ಕಂಟೆಸ್ಟೆಂಟ್, ತುಂಬಾನೇ ಚೆನ್ನಾಗಿರುವಂತ ನಟಿ, ಚೆನ್ನಾಗಿಯೂ ಕೂಡ ನಟಿಸ್ತಾರೆ. ಸೊ ಅದಕ್ಕೆ ಅವರು ಗೆಸ್ಟ್ ಆಗಿ ಮನೆ ಒಳಗಡೆ ಬಂದಿದ್ದಾರೆ. ಹೀರೋ ಮತ್ತು ಹೀರೋಯಿನ್ ಇಬ್ಬರು ಕೂಡ ಬಂದಿದ್ರು. ಈ ಒಂದು ಟೈಮ್ನಲ್ಲಿ ಎಲ್ಲರೊಟ್ಟಿಗೂ ಕೂಡ ಟೈಮನ್ನು ಸ್ಪೆಂಡ್ ಮಾಡಿದ್ದಾರೆ. ಅಂದರೆ ಕಂಟೆಸ್ಟೆಂಟ್ಸ್ಗಳ ಜೊತೆ ಕಾಫಿ, ಟೀ ಆಗಿರ್ಬೋದು, ಊಟವನ್ನು ಕೂಡ ಸವಿದಿದ್ದಾರೆ. ನಂತರದಲ್ಲಿ ವಾಪಸ್ ಹೊರಟೋಗಿದ್ದಾರೆ ಆಚೆ ಕಡೆ. ಈ ಒಂದು ಟೈಮ್ನಲ್ಲಿ ಡ್ರೋನ್ ಪ್ರತಾಪ್ ಅವರನ್ನ ಮಾತನಾಡಿಸಿ ಬಹಳಷ್ಟು ಖುಷಿ ಪಟ್ಟಿದ್ದಾರೆ ನಟಿ ಅಮೂಲ್ಯ. ಜೊತೆಗೆ ವಿಶೇಷನ ತಿಳಿಸಿದ್ದಾರೆ, ಅವರು ಕೂಡ ಸಪೋರ್ಟ್ ಮಾಡುತ್ತಿರುವುದಾಗಿ ತಿಳಿಸಿದ್ದಾರೆ, ಆಟವನ್ನು ಕೂಡ ಮೆಚ್ಕೊಂಡಿದ್ದಾರೆ. ಸೊ ಈ ರೀತಿ ನೋಡಿ ಪ್ರತಿಯೊಬ್ಬರು ಕೂಡ ಅಷ್ಟೇ ಡ್ರೋನ್ ಪ್ರತಾಪ್ ಎಲ್ಲರೂ ಕೂಡ ಫಿದಾ ಆಗೋಗ್ತಾರೆ. ಆಟ ಚೆನ್ನಾಗಿದೆ, ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಸಪೋರ್ಟ್ಗಳನ್ನು ಕೂಡ ಮಾಡ್ತಿದ್ದಾರೆ, ವಿಶಸ್ಗಳನ್ನು ಕೂಡ ತಿಳಿಸ್ತಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ, ಇಷ್ಟೊಂದೆಲ್ಲ ಸಪೋರ್ಟ್ ಸಿಗ್ತಾ ಇದೆಯಲ್ಲ ಪ್ರತಾಪ್.